ಏನದದು?
ಹ್ಞೂ, ನೀವೆಲ್ಲ ಅಲ್ಲತ್ರಿ ಅಕ್ಕ ತಲೆ ತಳಗ ಹಾಕೊಂಡ್ರಿ ಬೇಡ್ರಿ, ಒಳದ್ ಹೇಳ್ರಲ್ಲತ್ತರಿ. ಮತ್ತ ಯಾವ ಕೆರೆ ಬೇಕಲ್ಲ ಮೂಕಿ.
ಮೂಕಿ ಬಹಳ ಮಂದಿಗೆ ಮಳ್ಳ ಮಾಡ್ಯಾಳ.
ಹ್ಞೂ
ಎಷ್ಟೋ ಮಂದಿಗೆ ಮಳ್ಳ ಮಾಡಿ ಹಳ್ಳ ಹಿಡಿಸಿದಾಕಿ.
ಹೌದು, ಮತ್ತ ಹಂಗೆಲ್ಲ ಹಾಡ್ಯಾರ ಕರೆ ಆಕಿ ಯಾವ ಕೆರೆ ಬೇಕಲ್ಲ. ಆಕಿ ನನ್ನ ಕಣ್ಣಿಗೆರೆ ಕಾಣಲ್ಲ ಮತ್ತೆ ನಾ ಒಟ್ಟ ಬಿಡ್ತಿದ್ರ ದೇವ್ರ ಆಕಿನ ಮತ್ತ.
ಮುಂಜಾನೆ ಮುಂಜಾನೆ ಅಕ್ಕಿ ಬರುತ್ತ ನೀ ಹೋಗಂಗಿಲ್ಲ ಊರಿಗೆ.
ಹಾ
ಈಗ ಸ್ವಲ್ಪ ಸ್ವಲ್ಪ ತಿಳಿತ್ ನೋಡ ಅವಂಗ. ತಿಳಿತ ಇಲ್ಲ ಏನ? ಇಲ್ಲ.
ಹಾ,
ಹ್ಞೂ, ಯಾವ ಕೆರೆ ಹಾಕ್ಬೇಕಲ್ಲ. ಹಾ
ಮುಂಜಾನೆ ಅಕ್ಕಿ ಮಾತನಾಡಕ ಬರುದಿಲ್ಲ ಬಾಯಿಲ್ಲದ ಮೂಕಿ.
ಹಾ, ಬಾಯಿ ಇಲ್ದ ಮೂಕಿ ಯಾವ ಆಕಿ ಮೂಕಿ?
ಮಾತನಾಡಕ ಬರುದಿಲ್ಲ ಬಾಯಿಲ್ಲದ ಮೂಕಿ.
ಹೌದು.
ಎಷ್ಟ ಮಂದಿಗೆ ಮಳ್ಳ ಮಾಡಿ ಹಳ್ಳ ಹಿಡಿಸಿದಾಕಿ, ಜಗದೋಳು ನೀನೆ ದೊಡ್ಡಾಕಿ. ಬಾಳ ಬೆರಕೆ ಬಾಳ ಹರಕೆ, ಈಕಿ ನನಗ ಗುರುತಿಲ್ಲ ಯಾವೂರಾಕಿ.
ಮಾತನಾಡಕ ಬರಲಿಲ್ಲ ಬಾಯಿಲ್ಲದ ಮೂಕಿ, ಮಾತನಾಡಕ ಬರಲಿಲ್ಲ ಬಾಯಿಲ್ಲದ ಮೂಕಿ.
ಎಟ್ಟ ಮಂದಿಗೆ ಮಳ್ಳ ಮಾಡಿ ಹಳ್ಳ ಹಿಡಿಸಿದಾಕಿ, ಜಗದೋಳು ನೀನೆ ದೊಡ್ಡಾಕಿ. ಬಾಳ ಬೆರಕೆ ಬಾಳ
ಹರಕೆ
ನನಗ ಗೊತ್ತಿಲ್ಲ
ಯಾವೂರಾಕೆ
ಮಾತನಾಡಕ ಬರುದಿಲ್ಲ ಬಾಯಿಲ್ಲದ ಮೋಕೆ. ಎಟ್ಟ ಮಂದಿಗೆ ಮಳ್ಳ ಮಾಡಿ ಹಳ್ಳ ಹಿಡಿಸಿದಾಕಿ, ಜಗದೋಳು ನೀನೆ ದೊಡ್ಡಾಕಿ. ಬಾಳ ಬೆರಕೆ ಬಾಳ ಹರಕೆ, ಈಕಿ ನನಗ ಗುರುತಿಲ್ಲ ಯಾವೂರಾಕಿ. ಬಾಳ ಬೆರಕೆ ಬಾಳ ಹರಕೆ, ಈಕಿ ನನಗ ಗುರುತಿಲ್ಲ ಯಾವೂರಾಕಿ.
ಏ ಮಾತನಾಡಕ ಬರುದಿಲ್ಲ ಬಾಯಿಲ್ಲದ ಮೂಕಿ, ಮಾತನಾಡಕ ಬರುದಿಲ್ಲ ಬಾಯಿಲ್ಲದ ಮೂಕಿ.
ಮಂದಿಗೆ ಮಳ್ಳ ಮಾಡಿ ಹಳ್ಳ ಹಿಡಿಸಿದಾಕಿ, ಜಗದೋಳು ನೀನೆ ದೊಡ್ಡಾಕಿ.
ಬಾಳಕೆ ಬಾಳ ಹರಕೆ
ನನಗ ಗೊತ್ತಿಲ್ಲ
ಯಾವೂರಾಕೆ.
ಏ ನ್ಯಾಯ ನೀತಿ ನ್ಯಾಯ ನೀತಿ ನ್ಯಾಯ ನೀತಿ ಇಲ್ಲದ ನಾಜುಕಿ, ಈಕಿಂದು ಜಗದ ತುಂಬ ದೊಡ್ಡ ರಾಜಕೀ.
ಆ ನ್ಯಾಯ ನೀತಿ ಇಲ್ಲದ ನಾಜುಕಿ ಇಕ್ಕಿಂದು ಜಗದ ತುಂಬ ದೊಡ್ಡ ರಾಜಕೀಯ.
ರಾಜಕೀಯ ಗಿಡಗಿಡ ತಾ ತಾಕಿನ ತಾ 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 ತಕ್ ತಾ. ಓಹೋ
ನಾನ ತರ ಹೆಸರ ಇಕ್ಕಿಗೆ ಯಾರದಿಲ್ಲ ಅಂಜಿಕೆ.
ನನ್ನ ತರ ಹೆಸರು ಯಾರಿಗಿಲ್ಲ ಅಂಜಿಕೆ.
ಮುಂಜಾನೆ ಹೋದ್ರ ಮರಳಿ ಮನೆಗೆ ಬರುವುದಿಲ್ಲ ಸಂಜಿಕಿ, ಜಗದೋಳು ನೀನೆ ದೊಡ್ಡಕಿ.
ಓಹೋ
ಬಾಳ ಬೆರಕೆ ಬಾಳ ಹರಕೆ, ನನಗ ಗುರುತಿಲ್ಲ ಯಾವೂರಾಕೆ.
ನನಗ ಗೊತ್ತಿಲ್ಲ ಯಾವ ಊರಾಕೆ. ಏ ಬಾಳ ಬೆರಕೆ ಬಾಳ ಹರಕೆ, ಈಕಿ ನನಗ ಗೊತ್ತಿಲ್ಲ ಯಾವ ಊರಾಕೆ.
ಏ ನ್ಯಾಯ ನೀತಿ ಯಪ್ಪ ನ್ಯಾಯ ನೀತಿ, ನ್ಯಾಯ ನೀತಿ ಇಲ್ಲದ ನಾಜುಕಿ ಈಕಿಂದು ಜಗದ ತುಂಬ ದೊಡ್ಡ ರಾಜಕೀಯ.
ಓಹೋ ರಾಜಕೀಯ
ನಾನ ತರ ಹೆಸರ ಈಕೆಗೆ ಯಾರದಿಲ್ಲ ಅಂಜಿಕೆ.
ನನ್ನ ತರ ಹೆಸರು ಯಾರಿಗಿಲ್ಲ ಅಂಜಿಕೆ.
ಮುಂಜಾನೆ ಹೋದ್ರ ಮರಳಿ ಮನೆಗೆ ಬರುವುದಿಲ್ಲ ಸಂಜಿಕೆ, ಜಗದೋಳು ನೀನೆ ದೊಡ್ಡಾಕಿ. ಬಾಳ ಬೆರಕೆ ಬಾಳ ಹರಕೆ, ನನಗ ಗುರುತಿಲ್ಲ ಯಾವೂರಾಕೆ.
ಗೊತ್ತಿಲ್ಲ ಯಾವ ಏ ಬಾಳ ಬೆರಕೆ ಬಾಳ ಹರಕೆ, ಈಕಿ ನನಗ ಗೊತ್ತಿಲ್ಲ ಯಾವ ಊರಾಕೆ. ಬಾಳ ಬೆರಕೆ ಬಾಳ ಹರಕೆ, ಈಕಿ ನನಗ ಗೊತ್ತಿಲ್ಲ ಯಾವ ಊರಾಕೆ.
ನೀ ಇರ್ಲಿಲ್ಲಂದ್ರ ನೀ ಇರ್ಲಿಲ್ಲಂದ್ರ ನೀ ಇರ್ಲಿಲ್ಲಂದ್ರ ಎಲ್ಲರೂ ಅಳಬುರುಕಿ, ನೀ ಬೆನ್ನಿಂದಿದ್ದರ ನಡೆಯುವುದು ದಬ್ಬಳಿಕೆ.
ಇರ್ಲಿಲ್ಲ ಅಂದ್ರ
ನೀ ಇರ್ಲಿಲ್ಲಂದ್ರ ಎಲ್ಲರೂ ಅಳಬುರುಕಿ, ನೀ ಬೆನ್ನಿಂದಿದ್ದರ ನಡೆಯುವುದು ದಬ್ಬಳಿಕೆ. ಎಷ್ಟೋ ಮಂದಿಗೆ ಹೊಡೆಸಿದೆ ಇಲ್ಲದ ಹೊಂತ ಹಾಕಿ,
ಎಷ್ಟೋ ಮಂದಿಗೆ ಹೊಡೆಸಿರಿ ಎಲ್ಲ ಹೊಂತ ಹಾಕಿ.
ಬಾಳ ಮಂದಿ ಭವದೊಳಗ ನಿನ್ನದಿಂದೆ ಬದುಕಿ, ಭವದೋಳು ನೀನೆ ದೊಡ್ಡಾಕಿ. ಬಾಳ ಬೆರಕೆ ಬಾಳ ಹರಕೆ, ನನಗ ಗುರುತಿಲ್ಲ ಯಾವೂರಾಕೆ.
ಏ ಬಾಳ ಬರಿಕೆ ಬಾಳ ಹರಕೆ, ಈಕಿ ನನಗ ಗೊತ್ತಿಲ್ಲ ಯಾವ ಊರಾಕೆ. ಬಾಳ ಬೆರಕೆ ಬಾಳ ಹರಕೆ, ಈಕಿ ನನಗ ಗೊತ್ತಿಲ್ಲ ಯಾವ ಊರಾಕೆ.
ನೀ ಇರ್ಲಿಲ್ಲಂದ್ರ ನೀ ಇರ್ಲಿಲ್ಲ ಅಂದ್ರ ಎಲ್ಲರೂ ಒಳಬುರುಕಿ, ನೀ ಬೆನ್ನಿಂದಿದ್ದರ ನಡೀತದ ದಬ್ಬಳಿಕೆ. ಎಷ್ಟ ಮಂದಿಗೆ ಹೊಡೆಸಾಳ ಇಲ್ಲದ ಹೊಂಚ ಹಾಕಿ,
ಎಷ್ಟು ಮಂದಿಗೆ ಹೊಡಿಸಾಳ ಇಲ್ಲದ ಅಂತ ಹಾಕಿ,
ಬಾಳದಂತೆ ಭವದಾಗ ನಿನ್ನ ದಿಂದೆ ಬದುಕಿ, ಜಗದೋಳು ನೀನೆ ದೊಡ್ಡಾಕಿ.
ನೀನೇ ದೊಡ್ಡ ಹಾಕಿ.
ಬಾಳ ಬೆರಕೆ ಬಾಳ ಹರಕೆ ನನಗ ಗೊರತಿಲ್ಲ ಯಾವೂರಾಕೆ.
ಯಾವ ಏ ಬಾಳ ಬೆರಕೆ ಬಾಳ ಹರಕೆ ಜಗದು ಗೊತ್ತಿಲ್ಲ ಯಾವ ಊರಾಕಿ. ಏ ಬಾಳ ಬೆರಕೆ ಬಾಳ ಹರಕೆ ಈಕಿ ನನಗ ಗೊತ್ತಿಲ್ಲ ಯಾವ ಊರಾಕಿ.
ಏ ಕುಡುಕರಿಗೆ ಯವ್ವ ಕುಡುಕರಿಗೆ, ಇಂಥ ಕುಡುಕರಿಗೆ ಹೊಡೆಸಿದಿ ಕ್ಯಾಕೆ, ನಾನೇ ಬಲ್ಲಿ ನನ್ನವ್ರಿಗೆ ಕೊಡಿಸಿದಿ ಬೋಕಿ.
ಏನಾತು?
ಯವ್ವ ಕುಡುಕರಿಗೆ ಹೊಡೆಸಿದಿ ಕ್ಯಾಕೆ, ನಾನೇ ಬಲ್ಲಿ ನನ್ನವ್ರಿಗೆ ಕೊಡಿಸಿದಿ ಬೋಕಿ. ನಿನ್ನದಿಂದ ಜಗವೆಲ್ಲ ನಡೆಯುವುದು ಸೋಕೆ,
ನಿನ್ನದಿಂದ ಜಗವೆಲ್ಲ ನಡೆಯೋದು ಸೋಕಿ,
ನೀನು ಕೈಯ ಬಿಟ್ಟರ ನಮ್ಮೂರ ತುಂಬಾ ಬಾಕಿ, ಜಗದೋಳು ನೀನೆ ದೊಡ್ಡಾಕಿ.
ದೊಡ್ಡಾಕಿ
ಬಾಳ ಬೆರಕೆ ಬಾಳ ಹರಕೆ ನನಗ ಗೊರತಿಲ್ಲ ಯಾವ ಊರಾಕೆ.
ಏ ಬಾಳ ಬೆರಕೆ ಬಾಳ ಹರಕೆ ಈಕಿ ನನಗ ಗೊತ್ತಿಲ್ಲ ಯಾವ ಊರಾಕಿ.
ಅಡ
ಏ ಬಾಳ ಬೆರಕೆ ಬಾಳ ಹರಕೆ ಈಕಿ ನನಗ ಗೊತ್ತಿಲ್ಲ ಯಾವ ಊರಾಕಿ.
ಏ ಕುಡುಕರಿಗೆ ಹೊಡೆಸಿದಿ ಕ್ಯಾಕೆ, ನಾನೇ ಬಲ್ಲಿ ನನ್ನವ್ರಿಗೆ ಕೊಡಿಸಿದಿ ಬೋಕಿ. ಇಂಥ ಅಣ್ಣಗಳಿಗೆ ಹೊಡೆಸಿದಿ ಕ್ಯಾಕೆ, ನಾನೇ ಬಲ್ಲಿ ನನ್ನವ್ರಿಗೆ ಕೊಟ್ಟಿದಿ ಬೋಕಿ.
ಹೌದು ಹೌದು.
ನಿನ್ನದಿಂದ ಜಗವೆಲ್ಲ ನಡೆಯುವುದು ಸೋಕೆ,
ನಿನ್ನದಿಂದ ಜಗವೆಲ್ಲ ನಡೆಯೋದು ಸೋಕಿ,
ಆ ನೀನು ಕೈಯ ಬಿಟ್ಟರ ನಮ್ಮ ಊರ ತುಂಬಾ ಬಾಕಿ, ಜಗದೋಳು ನೀನೆ ದೊಡ್ಡಾಕಿ.
ದೊಡ್ಡಾಕಿ
ಬಾಳ ಬೆರಕೆ ಬಾಳ ಹರಕೆ ನನಗ ಗೊರತಿಲ್ಲ ಯಾವ ಊರಾಕೆ.
ಏ ಬಾಳ ಬೆರಕೆ ಬಾಳ ಹರಕೆ ಈಕಿ ನಮಗ ಗೊತ್ತಿಲ್ಲ ಯಾವ ಊರಾಕಿ. ಏ ಬಾಳ ಬೆರಕೆ ಬಾಳ ಹರಕೆ ಈಕಿ ನಮಗ ಗೊತ್ತಿಲ್ಲ ಯಾವ ಊರಾಕಿ.
ನಿನ್ನ ಪಡಿಬೇಕನ್ನೋದು ನಿನ್ನ ಪಡಿಬೇಕನ್ನೋದು ಮುತ್ಯ ನಿನ್ನ ಪಡಿಬೇಕನ್ನೋದು ಆಕಿನ ಪಡಿಬೇಕನ್ನೋದು ಎಲ್ಲರ ಬಯಕೆ.
ಹೌದು ಹೌದು.
ನಿನ್ನ ಸಲುವಾಗಿ ಜಗಳಾಡತಾವ ಮುದುಕ ಮುದುಕಿ.
ಮುದುಕಿ
ಏ
ಇಲ್ಲ ಬಾಳ ಅಕ್ಕಿ ಕೇಳತ್ತರಿ.
ಹ್ಮ್
ಈಕಿ ಯಾವ ಕೆರೆ ನೋಡುದು ಆದ್ರೆ ಬೇಕಲ್ಲ.
ಈಕಿ ನಿನ್ನ ಬೆನ್ನು ಇದ್ದಾಕೆ
ಈಕಿ ಯಾವಕ್ಕೆ ಅನ್ನೋದು ಗೊತ್ತಾಗ್ಲಿಲ್ಲ.
ಈಕೆ ಯಾವಾಗ ಮೂಕಿ ಎಲ್ಲಿನ ಭೇಟಿಯಾಗಿಲ್ಲ ನನಗೆ ಈಕಿ. ಏ ಮುತ್ಯ, ನಾನು ಯಾಕೆ ಮಾತಾಡ್ತಾಳ ಮುತ್ಯ?
ಈಕಿ ಯಾರನ್ನು ಗೊತ್ತಾಗ್ಲಿಲ್ಲ ನಿನಗೆ.
ಯಾರನ್ನು ಕೂಣಲ್ರಿ ಇದು, ಬರೀ ಅಕ್ಕಿ ಇಕ್ಕಿ ಅಕ್ಕಿ ಇಕ್ಕಿ.
ಹೇಳ್ತಾ ಏನು ಒಂದು ಗೊತ್ತಾಗ್ತದ.
ಮುಂದ
ಹಾ, ಹೇಳೋದು ಅದೇನೋ ನುಡಿ ಹಾಡಿದ ಹೇಳ್ತಾ.
ಬರ್ಬರ್ತ ಬರ್ಬರ್ತ ಬರ್ಲಿ.
ಹಾ, ನಿನ್ನ ಪಡಿಬೇಕನ್ನೋದು ಎಲ್ಲರ ಬಯಕೆ, ನಿನ್ನ ಸಲುವಾಗಿ ಜಗಳಾಡತ್ತವ ಮುದುಕ ಮುದುಕಿ.
ಮುದುಕ ಮುದುಕಿ.
ಯಾರಲ್ಲಿ ಶಾಶ್ವತ ಇರುತ್ತಿಲ್ಲ ಈಕೆ,
ಯಾರಲ್ಲಿ ಶಾಶ್ವತ ಇರುವುದಿಲ್ಲ ಈಕೆ.
ಎಲ್ಲರ ಕೈಯಾಗ ಆಡಿ ಓಡಿ ಹೋಗು ಗಿರಾಕಿ, ಜಗದೋಳು ನೀನೆ ದೊಡ್ಡಾಕಿ. ಬಾಳ ಬೆರಕೆ ಬಾಳ ಹರಕೆ, ಈಕಿ ನನಗ ಗೊತ್ತಿಲ್ಲ ಯಾವ ಊರಾಕೆ.
ಏ ಬಾಳ ಬೆರಕೆ ಬಾಳ ಹರಕೆ, ಈಕೆ ನನಗ ಗೊತ್ತಿಲ್ಲ ಯಾವ ಊರಕ್ಕೆ. ಏ ಬಾಳ ಬೆರಕೆ ಬಾಳ ಹರಕೆ, ಈಕೆ ನನಗ ಗೊತ್ತಿಲ್ಲ ಯಾವ ಊರಕ್ಕೆ.
ನಿನ್ನ ಪಡಿಬೇಕನ್ನೋದು ಎಲ್ಲರ ಬಯಕೆ, ನಿನ್ನ ಸಲುವಾಗಿ ಜಗಳಾಡತ್ತವ ಮುದುಕ ಮುದುಕಿ.
ಮುದುಕ ಮುದುಕಿ.
ಯಾರಲ್ಲಿ ಶಾಶ್ವತ ಇರುವುದಿಲ್ಲ ಏಕೆ,
ಯಾರಲ್ಲಿ ಶಾಶ್ವತ ಇರುವುದಿಲ್ಲ ಈಕೆ.
ಎಲ್ಲರ ಕೈಯಾಗ ಆಡಿ ಓಡಿ ಹೋಗು ಗಿರಾಕೆ, ಜಗದೋಳು ನೀನೆ ದೊಡ್ಡಾಕಿ. ಬಾಳ ಬೆರಕೆ ಬಾಳ ಹರಕೆ, ಈಕಿ ನನಗ ಗೊತ್ತಿಲ್ಲ ಯಾವ ಊರಾಕೆ.
ಗೊತ್ತಿಲ್ಲ ಯಾವ ಊರಕ್ಕೆ. ಏ ಹರಕೆ ಬಾಳ ಹರಕೆ, ಈಕೆ ನನಗ ಗೊತ್ತಿಲ್ಲ ಯಾವ ಊರಕ್ಕೆ. ಬಾಳ ಬೆರಕೆ ಬಾಳ ಹರಕೆ, ಈಕೆ ನನಗ ಗೊತ್ತಿಲ್ಲ ಯಾವ ಊರಕ್ಕೆ.
ಏ ಡಗ್ಗ ಬಾಡವ ಯಪ್ಪ ತಾಳ ಬಾಡವ ತಲೆ ತೆಳಗಾಕಿ, ಕುಂದ್ರ ಬ್ಯಾಡ ಒಡದ್ ಹೇಳೋ ಈಕಿ ಯಾವ ಊರ ಮೂಕಿ. ಏ ಮಗ್ಗಲ ಮ್ಯಾಲದವ್ರು ತಲೆ ತೆಳಗಾಕಿ, ಕುಂದ್ರ ಬ್ಯಾಡ್ದು ಒಡದ್ ಹೇಳಬೇಕು ಯಾವ ಊರ ಮೂಕಿ.
ಅಕ್ಕ ಗೊತ್ತಿಲ್ಲ ತಲೆಗೆ ಹಾಕಿ ಕೊಂಡ್ರೆ ಬರ್ದು.
ಏನದು
ಹ್ಞೂ ನೀವೆಲ್ಲ ಅಲ್ಲತ್ರಿ ಅಕ್ಕ ತಲೆ ತಳಗ ಹಾಕೊಂಡ್ರಿ ಬೇಡ್ರಿ, ಒಳದ್ ಹೇಳ್ರಲ್ಲತ್ತರಿ. ಮತ್ತ ಯಾವಕ್ಕಿ ಕೆರೆ ಬೇಕಲ್ಲ ಮೂಕಿ.
ಮೂಕಿ? ಬಹಳ ಮಂದಿಗೆ ಮಳ್ಳ ಮಾಡ್ಯಾಳ,
ಹ್ಞೂ
ಎಷ್ಟೋ ಮಂದಿಗೆ ಮಳ್ಳ ಮಾಡಿ ಹಳ್ಳ ಹಿಡಿಸಿದಾಕಿ.
ಹೌದು. ಮತ್ತ ಹಂಗೆಲ್ಲ ಹಾಡ್ಯಾರ ಕರೆ ಆಕಿ ಯಾವ ಕಿರಣ ಬೇಕಲ್ಲ, ಆಕಿ ನನ್ನ ಕಣ್ಣಿಗೆರೆ ಕಾಣಲ್ಲ. ಮತ್ತೆ ನಾ ಒಟ್ಟ ಬಿಡ್ತಿದ್ರ ದೇವ್ರ ಆಕಿನ ಮತ್ತ.
ಮುಂಜಾನೆ ಮುಂಜಾನೆ ಅಕ್ಕಿ ಬರುತ್ತ ನೀ ಹೋಗಂಗಿಲ್ಲ ಊರಿಗೆ.
ಹಾ
ಈಗ ಸ್ವಲ್ಪ ಸ್ವಲ್ಪ ತಿಳಿತ್ ನೋಡ ಅವಂಗ, ತಿಳಿತ ಇಲ್ಲ ಏನ? ಇಲ್ಲ,
ಹಾ,
ಹ್ಞೂ ಯಾವ ಕೆರೆ ಹಾಕ್ಬೇಕಲ್ಲ. ಹಾ
ಮುಂಜಾನೆ ಅಕ್ಕಿ ಬರುತ್ತಾ ನೀ ಊರಿಗೆ ಹೋಗಂಗಿಲ್ಲ. ಆಕಿ ಇದ್ದಲ್ಲಿ ಅದಕ್ಕೆ ಹೇಳ್ತಾರ, ರೊಕ್ಕ ಇಲ್ಲಿಲ್ಲ ಅಂದ್ರೆ ಎಲ್ಲಾರು ಅಳಬುರುಕಿ, ರೊಕ್ಕ ಯಾವನಲ್ಲಿ ಇರ್ತದ ಅವಂದು ನಡೀತದ ದಬ್ಬಳಿಕಿ.
ಹಾ ಹಾ ಹೆಂಗ್ರ? ಹೌದು ಹೌದು
ಇದು ದುಡ್ಡ.
ಹೆಂಗ್ರ
ಇದೇ ಮೂಕಿ.
ಈಕೆ?
ಹಾ.
ಹ್ಞೂ ನಾ ಮತ್ತೆ ಯಾವಾಗ ನಾ ಅಲತ್ತೀನಿ.
ಹರ್ದಾಳ ಅಂತ ಹರ್ದಿದ್ ಹೋಯ್ತ.
ಹೌದೌದು. ಈಕಿ
ಈಕಿ ಹೋದ್ರೆ ಆಕಿ ಗಪ್ಪಿರ್ತಾಳ.
ಈಕಿನ ಊರ ಅಕ್ಕಿ ಕೈ ಕೊಡ್ಬೇಕು, ಇಕ್ಕಿ ಸುಟ್ಟ ಆಕಿಡಿ ಅಂತ ಗಪ್ಪಕ್ಕಳ.
ಹಾ, ಈಕಿ ಹೋಗಿ ಈಕಿ ಬಂದ್ರ ಆಕಿ ನೀನು ಸುಮ್ ಕುಂದಿರ್ತಾಳ, ಈಕಿನ ಒಯ್ದು ಆಕಿನ ಕೈ ಕೊಡ್ಬೇಕು.
ಹೌದು. ಓಹೋ. ಆ ಮತ್ತೆ ಮಂದ್ಯಾಗ ಹಿಂಗ ಹೇಳ್ಬೇಡ ನೀ.
ಹಂಗ ಬಹಳ ಮಂದಿಗೆ ಬಹಳ ಮಂದಿಗೆ ಮಳ್ಳ ಮಾಡ್ಯದ ದುಡ್ಡು ನೋಡಿಲ್ಲ, ಕುಡುಕರಿಗೆ ಹೊಡಿಸ್ಯದಕ್ಕೆ ಹಾಕಿ.
ಹೌದೌದು. ಆ ಹೊಡಿ ಸಿಟಿ ಕಕಣಿ ಮತ್ ನಿನ್ ನಿನ್ನ ಮ್ಯಾಗ ಹೇಳ್ಯಾರ ಸಿಟಿ ಹೊಡಿದ್ ನೀನ್.
ಹಾ,
ಹಾ ಹ್ಞೂ ಅಂದೋಣ ಅವನು.
ಹೌದಲ್ಲ? ಆಕಿನ ಸಲುವಾಗಿ ಮುಪ್ಪ ವಯಸ್ಸಿನ ಮುದುಕ ಮುದುಕಿ ಸಹಿತ ಜಗಳಾಡ್ತಾವ.
ಹೌದು ಹೌದು.
ನಿನಗೆ ಅಟ್ಟಕ್ಕೆ ರೊಕ್ಕ ಅವೆಲ್ಲ ಇಟ್ಟಿದ್ದದು ನನ್ನ ಹೆಸರಲ್ಲೇ ಇಡು ಬ್ಯಾಂಕಿಗೆ ಮುದುಕತ್ತೈತಿ, ಮುದುಕೆತ್ತೈತಿ ನಿನ್ನ ಹೆಸರಲ್ಲೇ ಅದಕ್ಕ
ಮುದುಕ ತೊಂಬ ಈ ಕಡೆ
ನನ್ನ ಹೆಸರಲ್ಲೇ ಅದ ಅಲ್ಲೇ ಇರ್ಲಿ ಅಂತ ಮುದುಕೆತ್ತೈತಿ. ಹಿಂಗ ನಿನಗಾಟ ನಿನಗಾಟ ತಿಳಿಯಲ್ಲ ನನ್ನ ಬಳಿ ಇರತ್ ಮುದುಕೆತ್ತೈತಿ.
ನೀ ಎಲ್ಲ ಖರ್ಚು ಮಾಡ್ತಿ ಮುದುಕ, ಈ ಕಡೆ ಕೊಡತೈತಿ ಮುದುಕಿ ಆಂಟ್ಯಾನ ಕೈ ಮುದುಕಿ.
ಹಾ, ಇಬ್ಬರು ಕೂಡಿ ಅದರ ಸಲುವಾಗಿ ಬಹಳ ಮಂದಿ ಜಗತ್ತಲ್ಲಿ ಹೊಡೆದಾಡ್ಯಾರ.
ಹೌದೌದು.
ಅದು ಸಾಮಾನ್ಯ ಅಲ್ಲ. ಬಹಳ ಮಂದಿಗೆ ಜೀವ ಹೊಡಿಸೈತಿ, ಬಹಳ ಮಂದಿಗೆ ಜೀವ ಉಳಿಸೈತಿ.
ಉಳಿಸೈತಿ. ರೊಕ್ಕ ಹೆಚ್ಚಾದ್ರ ಏನಾಕ ಹೆಚ್ಚಾಕತಿ
ರೊಕ್ಕ ಹೆಚ್ಚಾದಲ್ಲ ಸೊಕ್ಕ ಹೆಚ್ಚಕೈತಿ.
ನೋಡಲ್ಲಿ.
ಹಾ
ಮತ್ತೆ ರೊಕ್ಕ ಭಾಳ ಹೆಚ್ಚಾಗಬಾರ್ದು, ಸೊಕ್ಕ ಹೆಚ್ಚಾಕತಿ.
ಹಾ, ಅದೇ ಹೇಳಕತ್ನಲ್ಲ, ರೊಕ್ಕ ಇರ್ಲಿಲ್ಲ ಅಂದ್ರೆ ಎಲ್ಲಾರು ಅಳಬರ್ಕಿ, ನೀ ಇರ್ಲಿಲ್ಲ ಅಂದ್ರೆ ಎಲ್ಲಾರು ಅಳ್ತಾರ, ಏನಪ್ಪ ನನ್ನ ಕೈಯಾಗ ದುಡ್ಡಿಲ್ಲ ತಳ್ಕೊ ತಿರ್ಗಾಡ್ತಿರಿಲ್ಲ.
ಹಾ ಹಾ ಹೌದೌದು.
ಅದೇ ಜರ ದುಡ್ಡು ನಿಮ್ಮ ಊರಾಗ ಸ್ವಲ್ಪ ನೀವು ಒಂದ ಐದಾರು ಎಂಟು ಹತ್ತು ಲಕ್ಷ ಆಯ್ತು ಊರಾಗ ನಿಮ್ಮ ರೊಕ್ಕ ಯಾರ್ಯಾರು ಇರ್ಲಿ ಅಂದ್ರೆ ನೀವು ಮುಂದಿದ್ದವ್ರಿಗೆ ಎಲ್ಲಾರು ಬಡ್ಕೋತ ಎದ್ದು ಬಿಡ್ತೀರಿ. ಯಾಕಂದ್ರೆ ಸೊಕ್ಕ ಹಿಂದ ರೊಕ್ಕ ಅದ.
ಒಟ್ಟ ಮಿಸಿ ಮೇನ್ ಕೈನ ತಳಗಿಡಲ್ಲ ನಾವು.
ಹಾ, ಹಂಗ
ಹ್ಞೂ ಮತ್ತ ಹೌದು
ನೀ ಆ ದುಡ್ಡಿನಿಂದ ಇಡೀ ಜಗತ್ತೆಲ್ಲ ಸೋಕಿ ಮಾಡ್ತೈತಿ.
ಹೌದು.
ಇದೆಲ್ಲ ಇದೆಲ್ಲ ಏನೈತಿಲ್ಲ ಮಾಳ, ಇದೆಲ್ಲ ಪ್ರತಿಯೊಂದು ದುಡ್ಡಿನಿಂದ ಅದ. ಜಗತ್ತದೊಳಗೆ ಎಲ್ಲಾನು ದುಡ್ಡಿದ್ದರೆ ದುನಿಯಾ,
ಒಟ್ಟು ರೊಕ್ಕದ ಮ್ಯಾಗ ನಿಂತದ್ ಜಗತ್ತ ನಂಗ ಆಗ್ಯದ.
ಜಗತ್ತು ನಿಂತೈತಿ.
ಹೌದೌದು.
ಇದು ಎಲ್ಲ ಜಗ ನೀ ಇದ್ರೆ ಎಲ್ಲ ಜಗವೆಲ್ಲ ಸೋಕಿ, ನೀ ಕೈ ಬಿಟ್ರೆ ನಮ್ಮ ಊರು ತುಂಬ ಅಂಗಡ್ಯಾಗ ಬಾಕಿ, ಗಿರ್ನ್ಯಾಗ ಬಾಕಿ, ಹ
ಹ್ಞೂ, ಬಾಕಿ ತೀರ್ಸಲ್ಕಾಗಿ ನಾವು ಆ ಕಡೆ ಸಿರ್ಸಲ್ಕೆ.
ಹ ಊರಾಗ ಬಾಕಿ, ಹಿಂಗ ಇದು ಮೂಕಿ.
ಹೌದೌದು ಹೌದೌದು. ಹೆಂಗದ್ರ ಇದು?
ಹಾ
ನಾ ಮತ್ತೆ ಯಾವಕ್ಕೆ ಬರ್ತಾಳ ನಮ್ ಕೂಡ ನಾ ಅಲತ್ತೀನಿ.
ಏ ಮಗ್ಗಲ ಮ್ಯಾಲದವ್ರ ತಲೆ ತೆಳಗಾಕಿ ಒಡದೇಳ್ರಿ, ಈಗ ಒಡದೇಳ್ರಿ ಹೇಳಬೇಕೋ ಯಾವೂರ ಮೂಕಿ.
ಮೋಕೆ
ಶಿವನಿಗೆ ಶಿವರಾಯ ಬರದ ಸತ್ಯದ ಲೇಖಿ,
ಶಿವನಿಗೆ ಶಿವರಾಯ ವರದ ಸತ್ಯದ ಲೇಖಿ
ಮರಿಗುರುವ ಮಡ್ಡಿಸುತ್ತ ಒಳ್ಳೆ ಜ್ಞಾನ ಹಾಕಿ, ಜಗದೋಳು ನೀನ ದೊಡ್ಡಾಕಿ. ಬಾಳ ಬೆರಕೆ ಬಾಳ ಹರಕೆ, ನನಗ ಗೊರತಿಲ್ಲ ಯಾವ ಊರಾಕೆ.
ಏ ಬಾಳ ಬೆರಕಿ ಬಾಳ ಹರಕೆ ಈಕೆ ನನಗ ಗೊತ್ತಿಲ್ಲ ಯಾವ ಊರಾಕೆ. ಏ ಬಾಳ ಬೆರಕಿ ಬಾಳ ಹರಕೆ ಈಕೆ ನನಗ ಗೊತ್ತಿಲ್ಲ ಯಾವ ಊರಾಕೆ.
ಆ ಮಾತನಾಡಕ ಬರುದಿಲ್ಲ ಬಾಯಿಲ್ಲದ ಮೋಕೆ, ಮಾತನಾಡಕ ಬರುದಿಲ್ಲ,
ಬರುದಿಲ್ಲ ಬಾಯಿಲ್ಲದ ಮೂಕಿ
ಎಟ್ಟ ಮಂದಿಗೆ ಮಳ್ಳ ಮಾಡಿ ಹಳ್ಳ ಹಿಡಿಸಿದಾಕಿ, ಜಗದೋಳು ನೀನೆ ದೊಡ್ಡಾಕಿ.
ಆಕಿ ಜಗದೋಳು ನೀನೆ ದೊಡ್ಡಾಕಿ.
ಬಾಳ ಬೆರಕೆ ಬಾಳ ಹರಕೆ, ನನಗ ಗೊರತಿಲ್ಲ ಯಾವ ಊರಾಕೆ.
ಏ ಬಾಳ ಬೆರಕಿ ಬಾಳ ಹರಕೆ ಈಕೆ ನನಗ ಗೊತ್ತಿಲ್ಲ ಯಾವ ಊರಾಕಿ. ಬಾಳ ಬೆರಕಿ ಬಾಳ ಹರಕೆ ಬರುದಿಲ್ಲ ಗೊತ್ತ.